ಯಾವ ಸಾಹಿತಿಗೂ ಕೂಡ ಲಭ್ಯವಾಗದಂತಹ ಪ್ರಶಸ್ತಿ. ಅವರು ಒಂದು ಎದುರುಗಡೆ ಕೂರಿಸ್ಕೊಂಡು, ಒಬ್ಬ ಲೇಖಕನನ್ನು ಎದುರುಗಡೆ ಕೂರಿಸ್ಕೊಂಡು ಅವನ ಒಂದು ಮಹತ್ವದ ಕೃತಿಯನ್ನ ಇಷ್ಟು ಚಂದವಾಗಿ, ಇಷ್ಟು ಸುಂದರವಾಗಿ, ಇಷ್ಟು ಮನೋಜ್ಞವಾಗಿ ವರ್ಣಿಸುವುದಿದೆಯಲ್ಲ, ಅದಕ್ಕಿಂತ ಮತ್ತೊಂದು ಪ್ರಶಸ್ತಿ ಯಾವುದೂ ಇಲ್ಲ. ಹಾಗಾಗಿ ನಾನು ಈ ಪ್ರಶಸ್ತಿಗೆ ಇಟ್ಟಿರುವ ಹೆಸರು ಪರಿಚಯ ಪೀಠ ಪ್ರಶಸ್ತಿ. ಬಂಧುಗಳೇ, ಹಾಗೇನು ಆತಂಕಗೊಳ್ಳಬೇಡ, ಅಗತ್ಯವಿಲ್ಲ. ನಾನು ಅಧ್ಯಕ್ಷನಾಗಿ, ಈ ಸಭೆಯ ಅಧ್ಯಕ್ಷನಾಗಿ ಒಂದೆರಡು ಮಾತುಗಳನ್ನಷ್ಟೇ ಹೇಳಿ ನಿಮ್ಮನ್ನ ಬೀಳ್ಕೊಡ್ತೀವಿ. ನಾವು ಇವತ್ತಿನ ಸಮಾರಂಭ ಇದೆಯಲ್ಲ, ನಿಜಕ್ಕೂ ಅರ್ಥಪೂರ್ಣವಾದದ್ದು. ಆದರೆ ಈ ಅರ್ಥಪೂರ್ಣ, ಚಂದ, ಸುಂದರ ಅನ್ನುವ ಪದಗಳನ್ನು ನಾವು ಎಷ್ಟೋ ಸರಿ ಔಪಚಾರಿಕವಾಗಿ ಮಾತಾಡಿರ್ತೀವಿ ಅಲ್ವಾ? ನೀವು ಚೆನ್ನಾಗಿದ್ದೀರಾ ಅಂದರೆ ಹುಷಾರಿಲ್ಲದಿದ್ರೂ ಕೂಡ ನಾವೇನಂತೀವಿ, ಚೆನ್ನಾಗಿದ್ದೀವಿ ಅಂತೀವಿ. ಅದು ಔಪಚಾರಿಕ ಪದ. ಊಟ ಮಾಡಿದ್ದೀರಾ ಅಂದ್ರೆ ಆಯ್ತಾ ಅಂದರೆ ಊಟ ಮಾಡಿದ್ರೆ ಆಯ್ತು ಅಂದ್ಬಿಡ್ತೀವಿ ನಾವು, ಗೊತ್ತಿಲ್ಲದೆ ಬಂದ್ಬಿಡುತ್ತೆ. ಆದರೆ ಈ ನಾನು ಹೇಳಿದ್ನಲ್ಲ, ಈ ಸುಂದರವಾದ ಕಾರ್ಯಕ್ರಮ ಅರ್ಥಪೂರ್ಣ ಆ ಥರ ಅಲ್ಲ, ನಿಜವಾಗಿಯೂ ಅರ್ಥಪೂರ್ಣವಾದ ಕಾರ್ಯಕ್ರಮ ಅನ್ನೋದನ್ನು ನಿಮಗೆ ನಾನು ಹೇಳ್ತಾ ಇದ್ದೀನಿ. ಬಂಧುಗಳೇ, ನೋಡಿ, ಇದು Tejo Tungabhadra ಕಾದಂಬರಿ. ಇದರಲ್ಲಿ ಎಷ್ಟು ಜನ ನೋಡಿದ್ದೀರೋ ಏನೋ ಗೊತ್ತಿಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಇದನ್ನ ನಮ್ಮ Vasudhendra ಅವರು, ನಮ್ಮ ಇವು ಬಿಟ್ಟಂತ ಒಂದೆರಡನ್ನ ಅಷ್ಟೇ ಹೇಳ್ತಾ ಇದ್ದೀನಿ. Vasudhendra ಅವರು 15ನೇ ಫೆಬ್ರವರಿ 2019ರಲ್ಲಿ ಪ್ರಾರಂಭ ಮಾಡ್ತಾರೆ. 15ನೇ ಫೆಬ್ರವರಿ 2019ರಲ್ಲಿ ಪ್ರಾರಂಭ ಮಾಡ್ತಾರೆ ಬರೆಯೋದಕ್ಕೆ. ಹಾಗೆಯೇ 19ನೇ ನವೆಂಬರ್ 2019ರಲ್ಲಿ ಮುಗಿಸ್ತಾರೆ. ಅಲ್ಲಿಗೆ ಎಷ್ಟು? 9 ತಿಂಗಳು. ಈ 9 ತಿಂಗಳಲ್ಲಿ ಹುಟ್ಟಿ ಬಂದಂತಹ ಈ ಕಾದಂಬರಿ ನಿಮ್ಮ ಮುಂದೆ ಇದೆ. ಇಲ್ಲಿ ಯಾಕೆ ನಾ ಇದನ್ನು ಹೇಳ್ತೀನಿ ಅಂದರೆ, ಇಲ್ಲಿ ಒಂದು 94ನೇ ಪುಟದಲ್ಲಿ ಒಂದು ಪದ ಬರುತ್ತೆ, ಒಂದು ಸಾಲು. ಅದು ಹೀಗಿದೆ: ಗಂಧದ ಕೊರಡನ್ನು ಬಚ್ಚಿಡಬಹುದೇ ಹೊರತು. ನೋಡಿ, ನೀವು ಇಷ್ಟದಿಂದ ಕುಳಿತಿದ್ರೆ ನಿಮ್ಮ ಮನಸ್ಸು ಇರುತ್ತದೆ, ನಿಮ್ಮ ದೇಹವೂ ಇರ್ತದೆ. ಕಷ್ಟದಿಂದ ಕುಳಿತಿದ್ರೆ ನೀವು ಇರೋಲ್ಲ. ಇಷ್ಟದಿಂದ ಕುಳಿತಿದ್ದಾರೋ ಕಷ್ಟದಿಂದ ಕುಳಿತಿದ್ದಾರೋ ಅನ್ನೋದನ್ನ ನೀವು ತೀರ್ಮಾನ ಮಾಡ್ಕೋಬೇಕು. ನೋಡಿ, ಮುಗಿಸ್ತಾ ಇದ್ದೀನಿ. ಇಲ್ಲಿ ಒಂದು ಪದ ಬರುತ್ತೆ, ಒಂದು ಸಾಲು: ಗಂಧದ ಕೊರಡನ್ನು ಬಚ್ಚಿಡಬಹುದೇ ಹೊರತು ಪರಿಮಳವನ್ನು ಬಚ್ಚಿಡಲಾದೀತೆ. ಒಂದು ಸಾಲು. ಹಾಗೆ ಅಂದ್ರೆ ಗಂಧದ ಕೊರಡನ್ನು ಬಚ್ಚಿಡಬಹುದೇ ಹೊರತು ಪರಿಮಳವನ್ನು ಬಚ್ಚಿಡಲಾದೀತೆ. ಇದು ಯಾವುದಕ್ಕೆ ಬರಲಿ ಈ ಸಾಲು? ಇದನ್ನು ನಾನು ಗ್ರಹಿಸುವುದು ಹೀಗೆ: ನಮಗೆ ಈ ಕಾರ್ಯಕ್ರಮದಲ್ಲಿ ನಿಮಗೆ ಇಷ್ಟ ಇದೆಯೋ ಇಲ್ಲವೋ ಅನ್ನುವುದನ್ನ ನಿಮ್ಮ ವರ್ತನೆಯಿಂದ, ನಿಮ್ಮ ಮಾತಿನ ಸದ್ದುಗದ್ದಲಿಂದ ನನಗೆ ಗೊತ್ತಾಗುತ್ತೆ. ನೀವು ಯಾವುದೇ ರೀತಿಯಲ್ಲಿ ಪ್ರದರ್ಶನ ಮಾಡಿದ್ರೂ ಕೂಡ ಹೇಗೆ ಗಂಧವನ್ನು ಮುಚ್ಚಿಡ್ಬೋದೋ ಪರಿಮಳವನ್ನು ಮುಚ್ಚಿಡಕ್ಕೆ ಆಗೋದಿಲ್ವೋ, ನಿಮ್ಮ ಮನಸ್ಥಿತಿಯನ್ನು ಕೂಡ ಹಾಗೆ ಯಾರು ಕೂಡ ಉತ್ತಮ ಪಡಿಸೋಕ್ಕಾಗೋದಿಲ್ಲ ಅನ್ನೋದಕ್ಕೆ ನಾನು ಆ ಸಾಲು ತೆಗೆದುಕೊಂಡೆ. ಹಾಗೆಯೇ ಕೊನೆಯದಾಗಿ ಬರುತ್ತೆ, ತುಂಬ ಚೆನ್ನಾಗಿ ಅದು ಅಂತ್ಯ ಮಾಡಿದ್ದಾರೆ ನಮ್ಮ ನಾ ಸೋಮಶೇಖರ್ ಅವರು ಹೇಳಿದ್ ಇನ್ನೂ ಮುಂದುವರಿಸ್ಬೋದಾಯಿತು ಅಂತ. ಆದರೆ ನನಗೆ ಈ ಅಂತ್ಯವೇ ಅತ್ಯುತ್ತಮವಾಗಿ ಕಾಣುತ್ತೆ. ಅಲ್ಲಿ ನೋಡಿ, ಅಲ್ಲಿ ಬರುತ್ತೆ, ಅವ್ರು ಹೇಳ್ತಾರೆ ಎಲ್ಲ ಅದು ಹೇಳಿದ್ರಲ್ಲ, ಕೃಷ್ಣಪ್ಪ ಹೇಳಿದ್ರಲ್ಲ, ಅವ್ರು ಹೇಳ್ತಾರೆ ಎಲ್ಲ ವ್ಯವಸ್ಥೆಯನ್ನು. ಅಲ್ಲಿ ಎರಡು ಪಾತ್ರ, ಒಂದು ಹಂಪಮ್ಮ, ಮತ್ತೊಂದು ಅದು ಅದರಲ್ಲಿ ಹೇಳ್ತಾನೆ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೀನಿ. ಅದು ಹೋಗ್ಬೇಕಾದ್ರೆ ಹೇಳ್ತಾನೆ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೀನಿ, ಕೃಷ್ಣಪ್ಪ ಸಾಹೇಬರು ನಿನ್ನ ಯೋಗಕ್ಷೇಮವನ್ನು ನೋಡಿಕೊಳ್ತಾರೆ ಅಂತ ಅವ್ರು ಹೇಳ್ತಾನೆ. ಯಾರಿಗೆ? ಹಂಪಮ್ಮನಿಗೆ. ಆಗ ಹೇಳ್ತಾಳೆ, ಎಲ್ಲವನ್ನೂ ಕೇಳಿಸ್ಕೊಂಡ ಹಂಪಮ್ಮ ಮಾತಾಡೋದಿಲ್ಲ, ಯಾಕೆಂದ್ರೆ ಅವಳ ಮನಸ್ಸಲ್ಲಿ ಬೇರೆ ಏನೋ ಓಡ್ತಾ ಇರುತ್ತೆ. ಆಗ ಹೇಳ್ತಾಳೆ ಅವಳು, ನೋಡುವ ಬಹಳ ಹೊತ್ತು ನಿಂತು ಬಿಟ್ಲು. ಹಂಪಮ್ಮ ಭಾವಾವೇಶವನ್ನು ತಡೆಯಾಗಲಿಲ್ಲ, ಅವನನ್ನು ಹಪ್ಪಿಕೊಂಡು ಬಿಡ್ತಾಳೆ. ಅವನು ಮಾತಾಡ್ತಾನೆ ಇರ್ತಾಳೆ, ಇವಳು ಹೋಗಿ ಅವಳನ್ನು ಹಪ್ಕೊಂಡು ಬಿಡ್ತಾಳೆ. ಹಪ್ಪಿಕೊಂಡು ಬಿಟ್ಟಳು. ಬಿಟ್ಟು ಹೋಗಬೇಡ ಕಣ್ಣ ಅಂದ್ಲು ಎಂದು ಅಳುತ್ತಾ ಬೇಡಿಕೊಂಡಳು. ಅವಳ ಬೆನ್ನು ಸವರುತ್ತಾ, ಅವಳ ಕೂದಲಿನಲ್ಲಿನ ಕೈಯಾಡಿಸುತ್ತಾ ಅಮ್ಮದ ಕಣ್ಣ ಹೇಳ್ತಾನೆ ಈ ರೀತಿ, ಈ ಅವಸರದ ತೀರ್ಮಾನಕ್ಕೆ ಬರಬೇಡ ಹಂಪಮ್ಮ, ಕಿವಿ ಮೂಗು ಇಲ್ಲದ ವ್ಯಕ್ತಿ ನಿನಗೂ ಸ್ವಲ್ಪ ದಿನದಲ್ಲಿ, ಕಿವಿ ಮೂಗು ಇಲ್ಲದ ವ್ಯಕ್ತಿ ನಾನು, ಯಾಕೆ ಹೇಳಿದ್ರಲ್ಲ ಕಿವಿ ಮೂಗುನ ಕಟ್ ಮಾಡ್ಬಿಟ್ಟಿರ್ತಾರೆ, ಕಿವಿ ಮೂಗು ಇಲ್ಲದ ವ್ಯಕ್ತಿ ನಾನು, ಈ ವ್ಯಕ್ತಿ ನಿನಗೂ ಕೂಡ ಸ್ವಲ್ಪ ದಿನದಲ್ಲಿ ಬೇಸರ ಹುಟ್ಟಿಸಲಾರಂಭಿಸುತ್ತಾನೆ, ವಿಕಾರವೆನಿಸತೊಡಗುತ್ತಾನೆ, ಆದ್ದರಿಂದ ನೀನು ದುಡುಕಬೇಡ ಅಂತ ಹೇಳ್ತಾನೆ. ಆಗ ಹಂಪಮ್ಮ ಹೇಳ್ತಾಳೆ, ಕಿವಿ ಮೂಗು ಇದ್ದವರನ್ನೆಲ್ಲ ನಾನು ನೋಡಿದ್ದಾಯ್ತು, ಕಿವಿ ಮೂಗು ಇದ್ದವರನ್ನೆಲ್ಲ ನಾನು ನೋಡಿದ್ದಾಯ್ತು, ಅದ್ಯಾವುದೂ ಮನುಷ್ಯನಿಗೆ ಮುಖ್ಯವಲ್ಲ ನನಗೆ ಅನ್ನಿಸುತ್ತಿಲ್ಲ, ಅದು ಯಾವುದೂ ನನಗೆ ಮುಖ್ಯ ಅಂತ ಅನ್ನಿಸ್ತಾ ಇಲ್ಲ. ಯಾಕೆಂದ್ರೆ ಮನುಷ್ಯನಾದವನಿಗೆ ಬೇಕಾದದ್ದು ಹೃದಯ ಒಂದೇ ಅಂತ ಹೇಳ್ತಾಳೆ. ಈ ಎರಡು ಜೀವಗಳ ಒಂದು ಯಾವ ಮಟ್ಟಕ್ಕೆ ಅವರು ಒಂದು ಇದರಲ್ಲಿ ಬಂದಿರ್ತಾರೆ. ಆಮೇಲೆ ಹೇಳ್ತಾರೆ, ಅಷ್ಟಕ್ಕೆ ಅವ್ನು ನಿಲ್ಲೋದಿಲ್ಲ. ನೋಡು, ನೀನೊಂದು ನಾನೊಂದು ದೇಶದವನು, ಅವರ ಸಂಭಾಷಣೆ, ನೀನು ಮತ್ತೊಂದು ದೇಶದವಳು, ಒಂದಕ್ಕೊಂದು ಸಂಬಂಧವಿಲ್ಲದ ಸಂಸ್ಕೃತಿಯ ಬೆಳೆದವರು ನಾವು, ಇಬ್ಬರಿಗೂ ಹೊಂದಾಣಿಕೆ ಆಗುವುದಿಲ್ಲ, ಬೇಡ ಅಂತ ಹೇಳ್ತಾನೆ. ಆಗ ಹಂಪಮ್ಮ ಹೇಳ್ತಾಳೆ, ಕಣ್ಣ, ಹಲವಾರು ಬಗೆಯ ಕುಲಾವಿಗಳನ್ನು ಹೊಲೆದವಳು ನಾನು, ಹಲವಾರು ಬಗೆಯ ಕುಲಾವಿಗಳನ್ನು ಹೊಲೆದವಳು ನಾನು. ಚೈನಾ ದೇಶದ ರೇಷ್ಮೆ, ನಮ್ಮ ಸೀಮೆಯ ಹತ್ತಿ ಬಟ್ಟೆ, ಅರಬ್ಬರ ಮಸ್ಲಿನ್, ಪರ್ಷಿಯಾದವರ ಡಮಾಸ್ ಬಟ್ಟೆಗಳನ್ನು ಸೇರಿಸಿ ಕುಲಾವಿಗಳನ್ನು ಸುಂದರವಾಗಿ ಮಾಡಿದ್ದೇನೆ. ಬಣ್ಣಗಳನ್ನು ಸರಿಯಾಗಿ ಸೇರಿಸಿದರೆ ಎಲ್ಲವೂ ಸೊಗಸಾಗಿ ಹೊಂದಿಕೊಳ್ಳುತ್ತದೆ. ಇನ್ನು ನಿಮ್ಮ ದೇಶದ ಉಣ್ಣೆ ಬಟ್ಟೆಯನ್ನು ನಾನು ಬಳಸುವುದು ನನಗೆ ಕಷ್ಟವೇ. ನೋಡಿ ಎಷ್ಟು ಮಾರ್ಮಿಕವಾಗಿದೆ, ಸುಂದರವಾಗಿದೆ ಅಂದರೆ ಎಲ್ಲ ಬಣ್ಣಗಳನ್ನು ಸುಂದರವಾಗಿ ಬದುಕಿನ ರಹಸ್ಯವೇ ಇದು, ಬದುಕಿನ ಸ್ವಾರಸ್ಯವೇ ಇದು. ಏನೇ ಇರಲಿ ನಮಗೆ ಎಲ್ಲವನ್ನು ಒಂದು ಹದದಲ್ಲಿ ನಾವು ಸ್ವೀಕರಿಸಿದರೆ ಆ ಬದುಕಿಗೆ ಒಂದು ಸುಂದರತೆ ಬರುತ್ತೆ. ಹೇಗೆ ಈ ಕುಲಾವಿ ಎಲ್ಲ ಬಣ್ಣಗಳಿಂದ ಹೇಗೆ ಒಂದು ಕುಲಾವಿಯ ಘನತೆಯನ್ನ, ಮಾನ್ಯತೆಯನ್ನ, ಪ್ರೌಢ ಹೆಚ್ಚುತ್ತಲ್ವ ನೋಡದಲ್ಲಿ, ಹಾಗೆ ಎಲ್ಲ ರೀತಿಯ ಭಾವನೆಗಳು, ಎಲ್ಲ ರೀತಿಯನ್ನ ಅಲ್ಲೇ ಬದುಕಿನ ಸ್ವಾರಸ್ಯ, ಅದೇ ಬದುಕಿನ ಸುಂದರತೆ ಅನ್ನುವುದನ್ನು ತಿಳಿಸಿ ಈ ಕೃತಿಯನ್ನ ಮುಗಿಸಿದ್ದಾರೆ. ಕೊನೆಯದಾಗಿ ನಾನು ಹೇಳುವ ಮಾತು ಅಂದರೆ, ನೀವು ಹೊಡೆದ್ರೆ ನಾನು ಇನ್ನೂ ಜಾಸ್ತಿ ಮಾಡ್ತೀನಿ. ಯಾಕೆಂದರೆ ನಮ್ಮಲ್ಲಿ ಹಲವಾರು ಪ್ರಶಸ್ತಿಗಳಿವೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇದೆ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇದೆ, ಜ್ಞಾನಪೀಠ ಇದೆ, ನೊಬೆಲ್ ಇದೆ. ಅದೆಲ್ಲ ಕೂಡ ಲೇಖಕರಿಗೆ ಸಿಗುತ್ತೆ. ಯಾವ ಕಾರಣಕ್ಕೆ? ಅವರು ಬರೆದ ಸಾಹಿತ್ಯದ ಕಾರಣಕ್ಕೆ, ಕೃತಿಯ ಕಾರಣಕ್ಕೆ. ಆದರೆ ಇವತ್ತು ನಮ್ಮ Vasudhendra ಅವರಿಗೆ ಒಂದು ಅದ್ಭುತವಾದ ಪ್ರಶಸ್ತಿಯನ್ನು ನಮ್ಮ ಸೋಮೇಶ್ವರ ಅವರು ಕೊಟ್ಟಿದ್ದಾರೆ. ಆ ಪ್ರಶಸ್ತಿಯನ್ನು ನೀವು ಊಹಿಸಬಹುದಾ? ನಾನು ಊಹಿಸ್ತೀನಿ. ನಾನು ಆ ಪ್ರಶಸ್ತಿಗೆ ಒಂದು ಹೆಸರನ್ನು ಕೊಡ್ತೇನೆ. ಇದು ನನಗೆ ಹೊಟ್ಟೆ ಕಿಚ್ಚನ್ನು ತರಿಸಿದೆ. ಯಾಕೆಂದರೆ ಯಾವ ಸಾಹಿತಿಗೂ ಕೂಡ ಲಭ್ಯವಾಗದಂತಹ ಪ್ರಶಸ್ತಿ. ಅವರು ಒಂದು ಎದುರುಗಡೆ ಕೂರಿಸ್ಕೊಂಡು, ಒಬ್ಬ ಲೇಖಕನನ್ನು ಎದುರುಗಡೆ ಕೂರಿಸ್ಕೊಂಡು ಅವನ ಒಂದು ಮಹತ್ವದ ಕೃತಿಯನ್ನ ಇಷ್ಟು ಚಂದವಾಗಿ, ಇಷ್ಟು ಸುಂದರವಾಗಿ, ಇಷ್ಟು ಮನೋಜ್ಞವಾಗಿ ವರ್ಣಿಸುವುದಿದೆಯಲ್ಲ, ಅದಕ್ಕಿಂತ ಮತ್ತೊಂದು ಪ್ರಶಸ್ತಿ ಯಾವುದೂ ಇಲ್ಲ. ಹಾಗಾಗಿ ನಾನು ಈ ಪ್ರಶಸ್ತಿಗೆ ಇಟ್ಟಿರುವ ಹೆಸರು ಪರಿಚಯ ಪೀಠ ಪ್ರಶಸ್ತಿ. ಅಂತಹ ಒಂದು ಸಂದರ್ಭಕ್ಕೆ, ಸನ್ನಿವೇಶಕ್ಕೆ, ಸುಂದರತೆಗೆ ಈ ಸ್ಥಾನ, ಈ ನೆಲ ಸಾಕ್ಷಿಯಾಗಿದೆ. ನೀವೆಲ್ಲರೂ ಕೂಡ ಸಾಕ್ಷಿಗಳಾಗಿದ್ದೀರಿ. ಇದರಲ್ಲಿ ಎಷ್ಟು ಜನರ, ಎಷ್ಟು ಮಕ್ಕಳ ತಲೆಗೆ ಇಳಿದಿದೆಯೋ ಗೊತ್ತಿಲ್ಲ. ಅದು ಇಳಿದವುದಾದ್ರೂ ನಿಜಕ್ಕೂ ಅದ್ಭುತವಾಗಿದೆ. ನಿಮ್ಮ ಬದುಕು ಸುಂದರವಾಗುತ್ತೆ. ನೋಡಿ, ನಿಮಗೆ ಪರೀಕ್ಷೆಗಳು ಹಲವಿವೆ ಅಲ್ವಾ? ಆ ಹಲವು ಪರೀಕ್ಷೆಗಳ ಎದುರಿಸಿ ಹಲವು ಪಠ್ಯಗಳಿವೆ. ಆದರೆ ಆ ಎಲ್ಲ ಪರೀಕ್ಷೆಗಳಿಗಿಂತ ಮತ್ತೊಂದು ಪರೀಕ್ಷೆ ಇದೆ, ಅದು ನಿಮ್ಮ ಜೀವನದ ಪರೀಕ್ಷೆ. ನಿಮ್ಮ ಈ ಕಾಲೇಜಿನ ಪರೀಕ್ಷೆಗಳನ್ನು ಎದುರಿಸಲು ನಿಮಗಿರುವ ಟೀಚರ್ಸ್ ಮಾಡ್ತಾರಲ್ಲ, ಆ ಪಠ್ಯಗಳು ಸಾಕು. ಆದರೆ ನಿಮ್ಮ ಜೀವನದ ಪರೀಕ್ಷೆಯನ್ನು ಎದುರಿಸಬೇಕಾದ್ರೆ, ಆ ಜೀವನದ ಪರೀಕ್ಷೆಯಲ್ಲಿ ನೀವು ಪಾಸ್ ಆಗಬೇಕು ಆದರೆ ನಿಮ್ಮ ಪಠ್ಯ ಸಾಲೋದಿಲ್ಲ. Tejo Tungabhadra ಅಂತ ಪಠ್ಯಗಳೇ ಬೇಕು. ಆ ಕಾರಣಕ್ಕೋಸ್ಕರವಾಗಿಯೇ ನಾವು ಇಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಏಕೆಂದರೆ ನಾವೆಲ್ಲ ಕೂಡ ಬದುಕನ್ನು ಬದುಕೋದಕ್ಕೆ ಬಂದಿರೋರು. ಆದರೆ ನಮಗೆ ಬದುಕನ್ನು ಬದುಕುವುದು ಒಂದು ಕಲೆ, ಬದುಕನ್ನು ಕೆದಕುವುದು ಒಂದು ಲೀಲೆ. ಬದುಕನ್ನು ಕೆದಕುವ ಕಲೆ ನಮಗೆ ಗೊತ್ತಿಲ್ಲದ ಕಾರಣಕ್ಕೆ ನಾವು ಕೆದಕ್ತಾ ಇದ್ದೀವಿ. ಹಾಗೆ ಕೆದಕಿ ಕೆದಕಿ ಕೆದಕಿದ ಮಕ್ಕಳು ದೊಡ್ಡವರೆಲ್ಲ ಏನೇನಾಗಿರ್ತಾರೆ, ಎಲ್ಲೆಲ್ಲಾಗಿರ್ತಾರೆ ಅನ್ನೋದನ್ನು ನೋಡ್ಕೊಂಡಿದ್ದೀರಿ. ನೀವು ಕೂಡ ಹಂಗೆ ಆಗಬಾರ್ದು, ಎಲ್ಲೆಲ್ಲೋ ನಿಮ್ಮ ಬದುಕನ್ನ, ನಿಮ್ಮ ಜೀವನ ಕಳಿಬಾರ್ದು, ನಿಮ್ಮ ನಿದ್ರೆಯನ್ನು ನಿಮ್ಮ ಮನೆಯಲ್ಲೇ ಕಳಿಬೇಕು ಅಂತ ನೀವು ಇದ್ರೆ ನಿಮಗೆ ಇರೋದು ಒಂದೇ ಅವಕಾಶ, ಸಾಹಿತ್ಯ. ಕಲೆ ಸಾಹಿತ್ಯಕ್ಕೆ ಮಾತ್ರ ನಮ್ಮ ಬದುಕನ್ನು ಸುಂದರಗೊಳಿಸುವ ಅರ್ಹತೆ ಇರುವುದು, ಯೋಗ್ಯತೆ ಇರುವುದು. ಎಲ್ಲಿ ಯಾವ ಕ್ಷಣದಲ್ಲಾದ್ರೂ ಸರಿಯೇ ನೋಡಿ, ನೀವು ನಿಮ್ಗೆ ಇಷ್ಟವಾದ ಒಂದು ಕೃತಿ ನೋಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸಾಹಿತ್ಯ ನಮಗೆ ಏಕೆ ಬೇಕು ಅಂದ್ರೆ, ವಿಶ್ವಸಂಸ್ಥೆ ಒಂದು ಅಧ್ಯಯನವನ್ನು ಮಾಡಿದೆ. ಯಾರ ಮನೆಯಲ್ಲಿ ಹೆಚ್ಚು ಸಾಹಿತ್ಯಿಕ ವಾತಾವರಣ ಇದೆ, ಒಳ್ಳೆಯ ಗ್ರಂಥಾಲಯ ಇದೆಯೋ ಆ ಮನೆಗಳಲ್ಲಿ ಹುಟ್ಟಿದಂಥ ಮಕ್ಕಳಿಂದ ಆಗುವಂಥ ಅನಾಹುತ, ಅನ್ಯಾಯ, ಅನಾಚಾರ ಬಹಳ ಬಹಳ ಕಡಿಮೆ. ಯಾವ ಕಾರಣಕ್ಕೆ ಅಂದರೆ ಸಾಹಿತ್ಯಕ್ಕೆ ಆಸಕ್ತಿ ಇದೆ. ಸಾಹಿತ್ಯ ನಮ್ಮ ಬದುಕನ್ನು ಸುಂದರಗೊಳಿಸುತ್ತೆ. ಈಗ ನೋಡಿ, ನಿಮಗೆ ಇರ್ಬೋದಲ್ವಾ, ನಾವು ಓದೋಕ್ಕಾಗಲ್ಲ ಪುಸ್ತಕಗಳು ಅಂತ ಅಂತೀರಲ್ವಾ, ಯಾಕಾಗಲ್ಲ ಅನ್ನೋದನ್ನ ನಿಮಗೆ ನೀವೇ ಪಡ್ಕೊಳ್ಳಿ. ಹಿಂದೆ ನಾವೆಲ್ಲರೂ ಎಷ್ಟು ಕಷ್ಟಪಟ್ಟು ಪುಸ್ತಕ, ನಮಗೆ ಪುಸ್ತಕ ಸಿಗ್ತಾ ಇರಲಿಲ್ಲ, ಈಗ ನಿಮಗೆ ಪುಸ್ತಕ ಸಿಗ್ತಾ ಇದೆ. ಸಿಕ್ಕುವ ಪುಸ್ತಕಗಳನ್ನು ನೀವು ಪರಿಚಯ ಮಾಡಿಕೊಂಡು ಇಂತಹ ವೇದಿಕೆಯಲ್ಲಿ ಮಾಡ್ಕೊಂಡೆ ಖಂಡಿತವಾಗಿ ನಿಮ್ಮ ಬದುಕು ಸುಂದರ ಆಗುತ್ತೆ. ಆಮೇಲೆ ನೀವೇ ಹೇಳ್ತಾ ಹೋಗ್ತೀರ, ಹೌದಲ್ವಾ, ಹಿಂದೆ ನಮ್ಗೆ ಹಿಂದೆ ಹೇಳ್ತಾ ಇದ್ರಿ, ಇವತ್ತು ನಿಜವಾಯ್ತಲ್ಲ ಅಂತ. ಅಂತ ಬದುಕು ನಿಮ್ಮದಾಗಲಿ ಅಂತ ಆಶಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕನ್ನಡ.